ಸುಳ್ಳು ಹೇಳ್ಕೊಂಡು ಅವರು ಅದನ್ನ ದೊಡ್ಡದು ಭೂತ ಮಾಡ್ಕೊಂಡು ಹೊರಟಿದ್ದಾರೆ ವಿರೋಧ ಪಕ್ಷದವರು. ಒಟ್ಟಾರೆ ನಾನು ಹೇಳ್ತಕ್ಕಂಥದ್ದು ವಿರೋಧ ಪಕ್ಷದವರಿಗೆ ಸುಮ್ಮನೆ ಈಗ, ಯಾಕೆಂದ್ರೆ ಇವರು ಹೊಸದಾಗಿ ಮದುವೆ ಮಾಡ್ಕೊಂಡಂಗೆ ಇವರು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಹೊಸದಾಗಿ ಮದುವೆ ಮಾಡ್ಕೊಂಡಾಗ ಗಂಡು ಹೆಣ್ಣಿನ ಪ್ರೀತಿ ಮಾಡ್ತಿರ್ತಾರೆ, ಹೆಣ್ಣು ಗಂಡನ ಪ್ರೀತಿ ಮಾಡ್ತಿರ್ತಾರೆ. ಹಾಗೆ ಸ್ವಲ್ಪ ವರ್ಷ ಅದು ಸ್ವಲ್ಪ ದಿವಸ ಕಳೆದ ಮೇಲೆ ಯಾವ ರೀತಿ ಇರ್ತವೆ ಅನ್ನೋದು ಗೊತ್ತಿರ್ತದಲ್ಲ ನಿಮ್ಗಳಿಗೇನೆ. ಅದರಿಂದ ಏನೋ ಹೊಸ ಇದರಲ್ಲಿ ನಡೆಸ್ತಾ ಇದ್ದಾರೆ, ನಡೆಸ್ಲಿ, ನಮ್ದೇನು ಅಡ್ಡಿ ಇಲ್ಲ. ಆದರೆ ಒಂದು ಸೋಜಿಗದ ಸಂಗತಿ ಅಂತ ಹೇಳಿದ್ರೆ ವಿಷಯನೇ ಇಲ್ಲ. ಈಗ ವಾಲ್ಮೀಕಿ ಅದು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಏನೆಲ್ಲ ಆಗಿದೆ ಅಂತಕ್ಕಂಥದ್ದೇ ನಾವು ಆಗಿಲ್ಲ ಅಂತ ಹೇಳ್ತಾನೆ ಇಲ್ಲ. ಅಲ್ಲಿ ಲೋಪ ಆಗಿದೆ, ಅಲ್ಲಿ ಹಗರಣ ನಡೆದಿದೆ. ಅದನ್ನು ನಾವು ಈಗಾಗಲೇ ಎಸ್ ಐ ಟಿ ಮಾಡಿದ್ದೇವೆ, ಸಿ ಬಿ ಐನವರು ಕೂಡ ವಿಚಾರಣೆ ಮಾಡ್ತಿದ್ದಾರೆ, ಇ ಡಿ ಅವರು. ಯಾವುದೇ ಒಂದು ಹಗರಣಕ್ಕೆ ಮೂರು ಸಂಸ್ಥೆಗಳಿಂದ ವಿಚಾರಣೆ ನಡೆಸ್ತಕ್ಕಂಥದ್ದು ಇದೇ ಮೊದಲು ದೇಶದಲ್ಲಿ. ಈ ರೀತಿ ನಡೆಯುವಾಗ ಸತ್ಯ ಬರಲಿ, ಯಾರು ತಪ್ಪಿತಸ್ಥಿದ್ರೆ ಅವರ ಮೇಲೆ ಕ್ರಮ ತಗೊಳ್ಳಿ ಅಂತಕ್ಕಂಥದ್ದೇ ನಮ್ಮ ಪಕ್ಷದ ಮತ್ತು ನಮ್ಮ ಸರ್ಕಾರದ ತೀರ್ಮಾನ. ಇಷ್ಟೆಲ್ಲ ಇದ್ರೂ ಕೂಡ ಇವರು ಅದನ್ನು ದೊಡ್ಡದಾಗಿ ಮೂರು ಗಂಟೆ ನಾಲ್ಕು ನಿಮಿಷ ಮಾತಾಡಿದ್ರು ಅಶೋಕ್ ಅವರು ಎಲ್ಲಿ ವಿಧಾನಸಭೆಯಲ್ಲಿ. ನಾವೆಲ್ಲ ಕೂತ್ಕೊಂಡು ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ಕೂತ್ಕೊಂಡು ಸುಮ್ಮನೆ ಕೇಳಲಿಲ್ವ? ಅವ್ರು ಉತ್ತರ ಹೇಳುವಾಗ ಇವರು ಉತ್ತರ ಹೇಳಿಸ್ಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ ಬಂದು ಎಲ್ಲೆಲ್ಲಿ ಬಂದು ಸ್ಟ್ರೈಕ್ ಮಾಡ್ತಾರಲ್ಲ, ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆನ ಇದು? ಈ ರೀತಿ ಜನ ಸಹಿಸ್ಬೇಕಾ? ಮೂಡ ಹಗರಣ ಆಗಲಿ, ಎನ್ಕ್ವೈರಿ ಆಗಲಿ. ಈಗಾಗಲೇ ಮೂಡಾಕಿಯವರು ಕೂಡ ಒಬ್ಬರು ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಗೆ ಹಾಕಿದ್ದಾರೆ. ತನಿಖೆಯಲ್ಲಿ ಬರಲಿ ಸತ್ಯ ಹೊರ.